ಕೇವಲ ಹದಿನೈದೇ ನಿಮಿಷದಲ್ಲಿ ಮೃದುವಾದಂತಹ, ಅಷ್ಟೇ ಗರಿಗರಿಯಾದಂತಹ, ಬಾಯಲ್ಲಿಟ್ಟರೆ ಕರ್ಗೋ ಥರ ಇರುವಂತಹ ಬೆಣ್ಣೆ ಚಕ್ಲಿ ಅಥವಾ ಬೆಣ್ಣೆ ಮುರುಕುನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಶುಭ, HOBBIES OF SHUBHA ಚಾನಲ್ಗೆ ಪ್ರೀತಿಯ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಕೂಡ ಟಚ್ ಮಾಡಿ. ಇದರಿಂದ ನಾನು ಮಾಡುವಂತಹ ಪ್ರತಿಯೊಂದು ರೆಸಿಪೀಸ್ನ ನೋಟಿಫಿಕೇಶನ್ ನಿಮಗೇನೆ ಮೊದಲು ಬರುತ್ತೆ. ಇವಾಗ ಬೆಣ್ಣೆ ಚಕ್ಲಿ ಅಥವಾ ಬೆಣ್ಣೆ ಮುರುಕನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಬೆಣ್ಣೆ ಮುರುಕನ್ನ ಮಾಡೋದಕ್ಕೆ ನಾವು ಮೊದಲನೇದಾಗಿ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನ ತಗೋಬೇಕಾಗುತ್ತೆ. ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಹಾಕೊಂಡು ಇದನ್ನ ಸಣ್ಣಾಗಿ ನಾವು ಪುಡಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆನ ಮಿಕ್ಸಿ ಜಾರ್ಗೆ ಹಾಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಪುಡಿ ಮಾಡಿದಾಗಂತೂ ತುಂಬಾನೇ ನೈಸಾಗಿ ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ನಾವು ಚಕ್ಲಿ ಹಿಟ್ಟನ್ನ ಮಾಡ್ಕೊಂಡಿದ್ದಾಗ ಚಕ್ಲಿನ ಪ್ರೆಸ್ ಮಾಡಿದಾಗ ಎಣ್ಣೆನಲ್ಲಿ ಸಿಡಿಯುತ್ತೆ. ಹಾಗಾಗಿ ಒಂದೇ ಒಂದು ಹುರ್ಗಡ್ಲೆ ಇರಬಾರ್ದು, ಆ ಥರ ನೈಸಾಗಿ ಪುಡಿ ಮಾಡ್ಕೋಬೇಕು. ಇಷ್ಟು ನೈಸಾಗಿ ಪುಡಿ ಮಾಡ್ಕೊಂಡ್ರು ಇದನ್ನ ಒಂದ್ಸಲ ನಾವು ಜರಡಿ ಹಿಡ್ಕೊಳ್ಳೇಬೇಕಾಗುತ್ತೆ. ಜರಡಿ ಹಿಡ್ಕೊಳ್ಳೋದ್ರಿಂದ ಒಂದೇ ಒಂದು ಪೀಸು ಕೂಡ, ಹುರ್ಗಡ್ಲೆ ಪೀಸು ಕೂಡ ಹುರ್ಗಡ್ಲೆ ಹಿಟ್ಟಲ್ಲಿ ಸಿಗಲ್ವಲ್ಲ. ಹಾಗಾಗಿ ತುಂಬ ನೈಸಾಗಿ ಕಲಸೋದಕ್ಕೂ ಕೂಡ ಈಸಿ ಆಗುತ್ತೆ, ಮತ್ತೆ ಎಣ್ಣೆನಲ್ಲಿ ಸಿಡಿಯೋದು ಕೂಡ ಇಲ್ಲ. ನೋಡಿ, ಈಗ ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವಿಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಇದೇ ಥರ ಜರಡಿ ಮಾಡಿ ಹಾಕೋಬೇಕಾಗುತ್ತೆ. ಒಂದು ಕಪ್ಪು ಹುರ್ಗಡ್ಲೆ ಹಿಟ್ಟಿಗೆ ಎರಡು ಕಪ್ ಆಗುವಷ್ಟು ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೊಂಡು ಮಾಡ್ತಾ ಇರೋದು. ತುಂಬಾನೇ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಅಕ್ಕಿ ಹಿಟ್ಟು ಅಷ್ಟೇನೆ ತುಂಬಾನೇ ಚೆನ್ನಾಗಿ ನೈಸಾಗಿ ನಾವು ಪುಡಿ ಮಾಡಿಸ್ಕೊಂಡಿರ್ಬೇಕು. ಅಕ್ಕಿ ಹಿಟ್ಟಲ್ಲೂ ಕೆಲವು ಟೈಮು ಒಂದೊಂದು ಅಕ್ಕಿ ಕಾಳುಗಳಿರುತ್ತೆ, ಹಾಗಾಗಿ ಒಂದ್ಸಲ ಅದನ್ನ ಜರಡಿ ಮಾಡ್ಕೊಂಡ್ಬಿಡೋಣ. ನೋಡಿ, ಇವಾಗ ಎರಡನ್ನೂ ಕೂಡ ಜರಡಿ ಮಾಡಾಗಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒನ್ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆನ ಹಾಕೊಂಡಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬಿಳಿ ಎಳ್ಳುನ ಹಾಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಇಲ್ಲ ಅಂತ ಹೇಳಿದ್ರೆ ನೀವು ಕಪ್ಪೆಳ್ಳು ಕೂಡ ಇಲ್ಲಿ ಬಳಸ್ಬೋದು. ಹಾಗೆಯೇ ಒಂದು ದಪ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ನಾವಿಲ್ಲಿ ಬೆಣ್ಣೆನ ಬಳಸಬೇಕಾಗುತ್ತೆ. ಬೆಣ್ಣೆನ ಇದು ಬೆಣ್ಣೆ ಚಕ್ಲಿ ಆಗಿರೋದ್ರಿಂದ ಕಂಪಲ್ಸರಿ ಇದು ಬೆಣ್ಣೆ ಹಾಕೊಳ್ಳೇಬೇಕು. ಇನ್ ಕೇಸ್ ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಸೇರಿಸ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡು ಹಾಕೊಂಡು ಕೂಡ ನೀವು ಚಕ್ಲಿನ ಮಾಡ್ಕೋಬೋದು. ಓಕೆ, ನಾನಿಲ್ಲಿ ಬೆಣ್ಣೆ ಹಾಕೊಂಡಿರೋದ್ರಿಂದ ಬೆಣ್ಣೆನ ಚೆನ್ನಾಗಿ ಹಾಗೇನೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಬರಬೇಕು. ಹಾಗೇನೆ ಡ್ರೈ ಮಿಕ್ಸ್ ಮಾಡಿದಾಗ ಉಂಡೆ ಬರಬೇಕು. ಆ ಹದದವರೆಗೆ ನಾವು ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ನಾವು ಇದನ್ನ ಕಲಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಮಾಮೂಲಿ ತಣ್ಣೀರನ್ನೇ ಬಳಸ್ತಾ ಇರೋದು. ಇಲ್ಲಿ ಯಾವುದೇ ಬಿಸಿನೀರು ಹಾಕಿ ನಾನಿಲ್ಲಿ ಕಲಿಸ್ಕೊಳ್ತಾ ಇಲ್ಲ. ಮಾಮೂಲಿ ನಾರ್ಮಲ್ ವಾಟರ್ನೇ ಹಾಕೊಂಡು ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಕಲಿಸ್ಕೊಳ್ಳುವಾಗ್ಲೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಕಲಿಸ್ಕೋಬೇಕಾಗುತ್ತೆ. ಯಾಕೆಂದ್ರೆ ಒಂದೇ ಸಲ ಹಾಕ್ಬಿಟ್ರೆ ತೆಳು ಆಗ್ಬಿಡುತ್ತೆ.
ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಳ್ತಾ ನಾವು ಈ ಥರ ಚೆನ್ನಾಗಿ ನಾದಿ ಚಕ್ಲಿ ಹಿಟ್ಟನ್ನ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು, ಹಾಗೆಯೇ ತುಂಬ ತೆಳುವಾಗೂ ಇರಬಾರ್ದು. ಈ ಒಂದು ಹದದಲ್ಲಿದ್ದರೆ ಸಾಕು. ಚಕ್ಲಿ ಪ್ರೆಸರ್ಗೆ ಹಾಕೊಂಡು ನಾವು ಪ್ರೆಸ್ ಮಾಡಿದಾಗ ಈಸಿಯಾಗಿ ಫ್ಲೋ ಆಗೋ ಥರ ಇರಬೇಕು ಹಿಟ್ಟು. ಆ ಒಂದು ಹದಕ್ಕೆ ಕಲಸಾದ್ಮೇಲೆ ನಾನಿಲ್ಲಿ ಚಕ್ಲಿ ಪ್ರೆಸರ್ನ ತಗೊಂಡಿದ್ದೀನಿ. ನಾನಿಲ್ಲಿ ಸಿಂಗಲ್ ಹೋಲ್ ಇರುವಂತಹ ಚಕ್ಲಿ ಮೌಲ್ಡ್ನ ತಗೊಂಡಿದ್ದೀನಿ. ಮೂರು ಹೋಲ್ ಇರುತ್ತಲ್ಲ, ಆ ಒಂದು ಬಿಲ್ಲೆನೂ ಕೂಡ ಹಾಕೊಂಡು ಚಕ್ಲಿ ಮುರುಕನ್ನ ಈಸಿಯಾಗೇನೆ ಮಾಡ್ಬೋದು. ಅದಿದ್ರೆ ಅದ್ರಲ್ಲಿ ಮಾಡ್ಕೊಳ್ಳಿ, ಅದಿಲ್ಲ ಅಂತ ಹೇಳಿದ್ರೆ ಸಿಂಗಲ್ ಬಿಲ್ಲೆನಲ್ಲೂ ಕೂಡ, ಸಿಂಗಲ್ ಹೋಲ್ ಇರುವಂತಹ ಬಿಲ್ಲೆನಲ್ಲೂ ಕೂಡ ನಾವು ಮಾಡ್ಕೋಬಹುದು. ನೆಕ್ಸ್ಟು ನಾನಿಲ್ಲಿ ಚಕ್ಲಿ ಪ್ರೆಸ್ಸರ್ಗೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಈ ಥರ ಎಣ್ಣೆನ ಹಚ್ಕೊಳ್ಳೋದ್ರಿಂದ ಚಕ್ಲಿ ಹಿಟ್ಟು ಎಲ್ಲೂ ಅಂಟ್ಕೊಳ್ಳಲ್ಲ ಮತ್ತು ಈಸಿಯಾಗಿ ಫ್ಲೋ ಆಗುತ್ತೆ. ಹಾಗೆಯೇ ನಾವು ಚಕ್ಲಿ ಪ್ರೆಸ್ಸರ್ನ ತೊಳೆಯುವಾಗಲೂ ಕೂಡ ಹಿಂಸೆ ಆಗಲ್ಲ, ಸ್ವಲ್ಪ ಕೂಡ ಹಿಟ್ಟು ಅಂಟ್ಕೊಂಡಿರಲ್ವಲ್ಲ. ಹಾಗಾಗಿ ನೋಡಿ, ಇವಾಗ ಚಕ್ಲಿ ಹಿಟ್ಟನ್ನೆಲ್ಲ ನಾನು ಇವಾಗ ಸಿಲಿಂಡ್ರ್ ಶೇಪ್ ಮಾಡಿ ನಾನಿಲ್ಲಿ ಚಕ್ಲಿ ಮೌಲ್ಡ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಚಕ್ಲಿ ಹಿಟ್ಟನ್ನೆಲ್ಲ ಮೌಲ್ಡ್ ಒಳಗಡೆ ಹಾಕೊಂಡಾದ್ಮೇಲೆ ಚಕ್ಲಿ ಪ್ರೆಸ್ಸರ್ನ ಚೆನ್ನಾಗಿ ಟೈಟ್ ಮಾಡಿಕೊಂಡು ಆಮೇಲೆ ನೋಡಿ, ಈಸಿಯಾಗಿ ಮಾಮೂಲಿ ಚಕ್ಲಿ ಮಾಡ್ತೀವಲ್ಲ ಸುರುಳಿ ಥರ, ಆ ಥರನಾದರೂ ಮಾಡ್ಕೋಬಹುದು, ಅಥವಾ ಮುರುಕು ಥರನಾದರೂ ಡೈರೆಕ್ಟಾಗಿ ನೀವು ಎಣ್ಣೆಗೆ ಹಾಕೊಂಡೇ ಬೇಯಿಸ್ಕೋಬಹುದು. ಓಕೆ, ಈ ಕಡೆ ಎಣ್ಣೆ ಕಾಯ್ದಿದೆಯೇ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ನಾನು ಸ್ವಲ್ಪ ಚಕ್ಲಿ ಹಿಟ್ಟನ್ನು ಹಾಕಿ ನೋಡ್ತಾ ಇದ್ದೀನಿ. ತಕ್ಷಣವೇ ಅದು ಮೇಲೆ ಬಂದರೆ ಎಣ್ಣೆ ಕಾಯ್ದಿದೆ ಅಂತ. ಇವಾಗ ತಕ್ಷಣವೇ ನಾವು ಫ್ಲೇಮ್ನ ಲೋ ಫ್ಲೇಮ್ ಮಾಡಿ ನಾವು ಚಕ್ಲಿನ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಚಕ್ಲಿನ ಪ್ರೆಸ್ ಮಾಡುವಾಗ ಸ್ವಲ್ಪ ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟನ್ನ ನೋಡಿಕೊಂಡು ನಾವು ಪ್ರೆಸ್ ಮಾಡಿ ಅಷ್ಟಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು. ಕಟ್ ಮಾಡಿ ಈಗ ಹಾಕೊಂಡ್ರೆ ಆಯಿತು. ಅಥವಾ ಸುರುಳಿ ಥರ ಬೇಕು ಅಂದರೆ ನೀವು ಸುರುಳಿ ಥರನೂ ಕೂಡ ಸುತ್ತಕೊಂಡು ಬೇಯಿಸ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಹೀಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ನೀವು ಕಟ್ ಮಾಡ್ಕೊಂಡ್ರಾಯ್ತು. ತುಂಬಾನೇ ಚೆನ್ನಾಗಿ ಎಳೆಗಳು ಬರುತ್ತೆ, ಸ್ವಲ್ಪನೂ ಎಲ್ಲೂ ಕಟ್ಟಾಗಲ್ಲ. ನಾವೇ ಕಟ್ ಮಾಡಬೇಕೇ ಹೊರತು ಅದು ಕಟ್ಟಾಗಲ್ಲ. ನಾವು ಸುರುಳಿ ಸುತ್ತಿ ಬೇಯಿಸ್ಕೊಳ್ತೀವಲ್ಲ ಚಕ್ಲಿ, ಅದಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಸ್ವಲ್ಪ ಎಲ್ಲೂ ಕೂಡ ಕಟ್ಟಾಗಲ್ಲ, ಮತ್ತೆ ಅಷ್ಟೇನೆ ಚೆನ್ನಾಗಿರುತ್ತೆ ಚಕ್ಲಿಗಳಂತೂ. ಚಕ್ಲಿನೆಲ್ಲ ಎಣ್ಣೆನಲ್ಲಿ ಪ್ರೆಸ್ ಮಾಡಾದ್ಮೇಲೆ ತಕ್ಷಣಕ್ಕೇನೆ ತಿರುವು ಹಾಕ್ಲಿಕ್ಕೆ ಹೋಗಬೇಡಿ. ತಿರುವು ಹಾಕ್ಲಿಕ್ಕೆ ಹೋದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು, ಅಂದರೆ ಆ ಗುಳ್ಳೆಗಳೆಲ್ಲ ಕಡಿಮೆ ಆಗಬೇಕು. ಜೊತೆಗೆ ನೀವು ಪೂರಿ ಕರಿಯೋ ಜಾಲರಿನಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಗಟ್ಟಿ ಅಂತ ಅನಿಸುತ್ತೆ. ಅಲ್ಲಿವರೆಗೆ ನೀವು ಅದನ್ನು ಬೇಯಿಸ್ಕೊಂಡು ಆಮೇಲೆ ತಿರುಗಿ ಹಾಕೋಬೇಕಾಗುತ್ತೆ. ತಕ್ಷಣಕ್ಕೆ ತಿರುವು ಹಾಕೋಕ್ಕೋದ್ರೆ ಎಲ್ಲ ಒಂದಕ್ಕೊಂದು ಹಿಟ್ಟು ಅಂಟ್ಕೊಳ್ಳುತ್ತೆ. ನೋಡಿ, ಇವಾಗ ಎರಡು ಕಡೆ ಚೆನ್ನಾಗಿ ಬೇಯಿಸಿ ತೆಗ್ದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅದ್ರ ಸೌಂಡಲ್ಲೇ ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂತ. ಹಾಗೇನೆ ಅಷ್ಟೇ ಬಾಯಲ್ಲಿಟ್ಟರೆ ಅವಾಗ್ಲೇ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಮೂರು ನಾಲ್ಕು ಬ್ಯಾಚಷ್ಟು ಆಯಿತು ನಾನು ತೊಗೊಂಡಿರುವಂಥ ಹಿಟ್ಟಿಗೆ, ಅಷ್ಟನ್ನು ಕೂಡ ನಾನಿಲ್ಲಿ ಬೇಯಿಸಿ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಇವಾಗ ತಿಂದು ತೋರಿಸ್ತಿದ್ದೀನಿ. ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಹಾಗೆಯೇ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಖಂಡಿತ ನೀವು ಕೂಡ ಈ ಒಂದು ರೆಸಿಪಿನ ನೀವು ಟ್ರೈ ಮಾಡಿ.
ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಇದನ್ನು ಶೇರ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.